ನಮಸ್ಕಾರ, ಭರವಸೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭರವಸೆ ಕೇವಲ ಚಾನಲ್ ಅಲ್ಲ, ಬದುಕು ಬದಲಾಗೋದಕ್ಕೆ ತೆರೆದ ಬಾಗಿಲು. ಇತ್ತೀಚೆಗೆ ಚಿಕ್ಕಮಗಳೂರಿಂದ ಒಬ್ಬರು ಬಂದಿದ್ದರು. 45 ವರ್ಷ ವಯಸ್ಸು, ಇಬ್ಬರು ಮಕ್ಕಳಿದ್ದಾರೆ, ಮದುವೆಯಾಗಿ 15 ವರ್ಷ ಆಗಿದೆ. ಸಂಸಾರದ ತಾಪತ್ರಯಗಳನ್ನು ಹೇಳ್ಕೊಳ್ತಾ ಇದ್ರು. ಬಹಳ ಅದ್ಭುತವಾಗಿ ಮಾತನಾಡ್ತಾ ಇದ್ರು. ಅವರ ಹೆಂಡತಿಯ ದೋಷವನ್ನು, ಮದುವೆಯಾದಾಗಿಂದ ಇದುವರೆಗಿನ ಅವಳ ತಪ್ಪುಗಳನ್ನು ಒಂದೊಂದೇ ಒಂದೊಂದೇ ಪಟ್ಟಿ ಮಾಡಿ ಹೇಳ್ತಾ ಬಂದರು. ಒಂದು ರೀತಿಯಿಂದ ಒಬ್ಬ ಲಾಯರು ಹೇಗೆ ಆರ್ಗ್ಯುಮೆಂಟ್ ಮಾಡ್ತಾರೋ ಆ ಮಟ್ಟದಲ್ಲಿ ಅವರು ಹೆಂಡತಿಯ ತಪ್ಪುಗಳನ್ನು ಇಡ್ತಾ ಬಂದರು. ಎಲ್ಲ ಕೇಳಿದ ಮೇಲೆ ನಾನು ಕೇಳಿದೆ, ಸರ್ ನಿಮ್ಗೇನಾಗಬೇಕಾಗಿದೆ, ಯಾತಕ್ಕಾಗಿ ನೀವು ನನ್ನ ಹತ್ರ ಬಂದ್ರಿ ಅಂತ. ನನ್ನ ಹೆಂಡತಿ ನನ್ನನ್ನು ಬಿಟ್ಟು ತವ್ರ ಮನೆಗೆ ಹೋಗ್ಬಿಟ್ಟಿದ್ದಾಳೆ, ನನಗೆ ಒಂದು ಒಳ್ಳೆಯ ಸಂಸಾರ ಬೇಕಾಗಿದೆ, ನಾನು ಮತ್ತು ನನ್ನ ಹೆಂಡತಿ ಮಕ್ಕಳು ಎಲ್ಲರೂ ಸುಖವಾಗಿರುವಂಥ ಒಂದು ಜೀವನ ಬೇಕಾಗಿದೆ, ಅದಕ್ಕೆ ಮೇಡಮ್ ನಾನು ನಿಮ್ಮ ಸಹಾಯ ಕೇಳ್ಕೊಂಡು ಬಂದೆ ಅಂದರು. ನನಗೆ ಎಷ್ಟು ಆಶ್ಚರ್ಯ ಅನ್ನಿಸ್ತು. ಅವ್ರಿಗೆ ಒಳ್ಳೆ ಜೀವನ ಬೇಕಾಗಿದೆ, ಒಳ್ಳೆ ಸಂಸಾರ ಬೇಕಾಗಿದೆ, ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿ ಇರಬೇಕಾಗಿದೆ. ಆದರೆ ಅವರು ಅವರ ಹೆಂಡತಿಯಲ್ಲಿ ತಪ್ಪುಗಳನ್ನೇ ಪಟ್ಟಿ ಮಾಡ್ತಾ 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 ಒಂದು ರೀತಿಯಿಂದ ಹೆಂಡತಿಯ ತಪ್ಪುಗಳ ಪಟ್ಟಿಯನ್ನು ಇಡ್ತಾ ಇದ್ದಾರೆ. ಹೆಂಡತಿಯ ತಪ್ಪುಗಳ ಪಟ್ಟಿಯನ್ನೇ ಇಟ್ಟು ಒಂದು ಒಳ್ಳೆಯ ಸಂಸಾರ ನನಗೆ ಬೇಕು ಅಂತ ಕೇಳಿದ್ರೆ ಸಿಗೋದಕ್ಕೆ ಹೇಗೆ ಸಾಧ್ಯ? ನಾನು ಅವ್ರಿಗೆ ಹೇಳಿದ್ದಿಷ್ಟೇ, ನಿಮ್ಗೆ ಒಳ್ಳೆಯ ಸಂಸಾರ ಬೇಕು ಅಂದರೆ ಒಳ್ಳೆಯ ಸಂಸಾರ ಹೇಗೆ ಹೊಂದಬೇಕು ಅನ್ನೋದ್ರ ಬಗ್ಗೆ ನೀವು ಯೋಚನೆ ಮಾಡಬೇಕು. ಅದು ಬಿಟ್ಟು ನನ್ನ ಹೆಂಡತಿಯಲ್ಲಿ ತಪ್ಪಿದೆ, ನನ್ನ ಹೆಂಡತಿಯಲ್ಲಿ ದೋಷ ಇದೆ, ನನ್ನ ಹೆಂಡತಿ ಹೀಗಿರೋದ್ರಿಂದ ನನಗೆ ಒಳ್ಳೆಯ ಸಂಸಾರ ಸಾಧ್ಯವಾಗ್ತಾ ಇಲ್ಲ ಅನ್ನೋದನ್ನು ಪ್ರೂವ್ ಮಾಡೋದಕ್ಕೆ ನೀವು ಪ್ರಯತ್ನ ಪಡ್ತಾ ಇದ್ದೀರಿ. ಅಲ್ಲಿಗೆ ನೀವೇನು ಮಾಡ್ತಾ ಇದ್ದೀರಿ ಅಂದರೆ, ನಾನು ಎಲ್ಲ ರೀತಿಯಿಂದಲೂ ಸರಿಯಾಗಿದ್ದೀನಿ, ಆದರೆ ನನ್ನ ಜೀವನ ಹೀಗಿರೋದಕ್ಕೆ ನನ್ನ ಹೆಂಡತಿ ಕಾರಣ ಅನ್ನೋದನ್ನು ಹೇಳ್ತಾ ಇದ್ದೀರಿ. ಏನು ಮಾಡ್ದಂಗಾಯಿತು? ಇದು ಸಮಸ್ಯೆಗೆ ಪರಿಹಾರ ಅಲ್ಲ. ನಿಮ್ಮ ಗುರಿ ಏನು? ಒಂದು ಒಳ್ಳೆಯ ಕುಟುಂಬ, ಒಳ್ಳೆಯ ಸಂಸಾರ, ಎಲ್ಲರೂ ನೆಮ್ಮದಿಯಾಗಿ ಇರುವಂತಹ ಒಂದು ಸಂದರ್ಭ, ಖುಷಿ. ಆದರೆ ಮಾಡ್ತಾ ಇರೋದೇನು? ಆಕ್ಷೇಪಿಸೋದು, ಸರಿ ಇಲ್ಲ ಅನ್ನೋದು, ಇವಳು ಸರಿ ಹೋಗಲ್ಲ ಅನ್ನೋ ಥರದಿಂದ ಹೇಳೋದು. ಅಂದರೆ ನಮಗೆ ಯಾವುದನ್ನು ಹೇಗೆ ಫೋಕಸ್ ಮಾಡಬೇಕು ಅನ್ನೋದು ಗೊತ್ತಾಗಿರಲ್ಲ. ನನಗೆ ಒಳ್ಳೆಯ ಸಂಸಾರ ಬೇಕು ಅಂದರೆ ಒಳ್ಳೆಯ ಸಂಸಾರವನ್ನು ಹೊಂದೋದಕ್ಕೆ ನಾನೇನು ಮಾಡಬೇಕು ಅಂತ ಯೋಚಿಸಬೇಕೇ ಹೊರತು ನಾನು ಸರಿಯಾಗಿದ್ದೀನಿ ಅನ್ನೋದನ್ನೇ ಪ್ರೂವ್ ಮಾಡೋದಕ್ಕೆ ಪ್ರಯತ್ನಿಸಬಾರ್ದು. ಇದು ಬಹಳ ಸಂದರ್ಭದಲ್ಲಿ ಆಗುತ್ತೆ. ನಾವು ಸಮಸ್ಯೆ ಯಾವುದೋ ಇದೆ ಅಂತ ಹೇಳ್ತೀವಿ, ಸಮಸ್ಯೆಯನ್ನು ಫೋಕಸ್ ಮಾಡ್ಕೊಳ್ತೀವಿ. ಆದರೆ ನಾವು ಹೊಂದಬೇಕಾಗಿರೋದೇನಿದೆ ಅಂತ ಅಂದುಕೊಂಡು ಅದನ್ನು ಹೇಗೆ ಹೊಂದಬೇಕು ಅನ್ನೋದನ್ನು ಫೋಕಸ್ ಮಾಡಲ್ಲ.
ಇದೇ ಒಂದು ಉದಾಹರಣೆಯಲ್ಲಿ ಅವರಿಗೆ ತವರಿಗೆ ಹೋದ ಅವರ ಹೆಂಡತಿ ವಾಪಸ್ ಮನೆಗೆ ಬರಬೇಕು, ಹೆಂಡತಿ ಮಕ್ಕಳು ಎಲ್ಲರೂ ಚೆನ್ನಾಗಿ ಇರಬೇಕು. ಅದನ್ನು ಫೋಕಸ್ ಮಾಡಿದ್ರೆ ಅದಕ್ಕೆ ಏನು ಮಾಡಬೇಕು ಅನ್ನೋದು ಹೊಳೆಯುತ್ತೆ. ನಾನು ಹೇಗೆ ಬದಲಾಗಬೇಕು, ನಾನು ಹೇಗೆ ನನ್ನನ್ನು ತಿದ್ದುಕೊಳ್ಬೇಕು, ತಪ್ಪು ನನ್ನಲ್ಲೂ ಇರಬಹುದಲ್ಲ ಅನ್ನೋದು ಹೊಳೆಯುತ್ತೆ. ಮತ್ತು ಅವರ ಎಲ್ಲ ಗಮನ ಕೂಡ ಒಂದು ಒಳ್ಳೆಯ ಸಂಸಾರವನ್ನು ಕಟ್ಟುವ ನಿಟ್ಟಿನಲ್ಲಿ ಇರುತ್ತೆ. ಅದು ಬಿಟ್ಟು ಸಮಸ್ಯೆ ಇಲ್ಲಿದೆ, ಇವಳಲ್ಲಿ ತೊಂದರೆ ಇದೆ, ಇವಳು ಸರಿ ಹೋಗಬೇಕು ಅನ್ನೋದನ್ನೇ ಫೋಕಸ್ ಮಾಡಿದ್ರೆ ಅಲ್ಲಿ ಪರಿಹಾರ ಸಿಗೋದಕ್ಕೆ ಹೇಗೆ ಸಾಧ್ಯ? ಹಾಗಾಗಿ ನಮಗೆ ಏನು ಬೇಕೋ ಅದನ್ನು ಫೋಕಸ್ ಮಾಡೋಣ. ಯಾವುದು ಇಲ್ಲವೋ ಅದನ್ನು ಹೇಳ್ತಾ ಹೇಳ್ತಾ ಕುತ್ಕೊಳ್ಳೋದ್ರಿಂದ ನಮಗೇನು ಬೇಕೋ ಅದು ಸಿಗಲ್ಲ. ನಮಗೇನು ಬೇಕು ಅನ್ನೋದನ್ನು ಮೊದಲು ಖಚಿತಪಡಿಸ್ಕೊಂಡು ಅದನ್ನು ಫೋಕಸ್ ಮಾಡಿದಾಗ ನಮ್ಮ ಇಡೀ ಮನಸ್ಸು ಅದನ್ನು ಹೊಂದುವುದರ ಕುರಿತಾಗಿ ಯೋಚಿಸುತ್ತೆ. ಸರಿಯಾದ ರೀತಿಯಿಂದ ಫೋಕಸ್ ಮಾಡೋದು ಮತ್ತು ಅದನ್ನು ಹೇಗೆ ಪಡೆಯೋದು ಅನ್ನೋದ್ರ ಕಡೆಗೆ ಗಮನ ಕೊಡೋದು, ಅವು ಎರಡು ಬಹಳ ಮುಖ್ಯ. ಮತ್ತು ಇವು ಎರಡು ಕೂಡ ಆ್ಯಕ್ಷನ್ ಆಗಬೇಕು, ಅಂದರೂ ಕ್ರಿಯೆಯಲ್ಲಿ ಬರಬೇಕು. ಉದಾಹರಣೆಗೆ ಇದೇ ಒಂದು ಘಟನೆಯನ್ನೇ ತೆಗೆದುಕೊಂಡ್ರೆ ಅವರಿಗೆ ಅವರ ಹೆಂಡತಿ ವಾಪಸ್ ಬರಬೇಕು, ಮಕ್ಕಳು ಗಂಡ ಎಲ್ಲರೂ ಒಂದು ಒಳ್ಳೆಯ ಜೀವನವನ್ನು ನಡೆಸಬೇಕು, ಇದು ಅವರ ಫೋಕಸ್ ಆದರೆ ಅದಕ್ಕೆ ಹೇಗೆ ಅನ್ನೋದನ್ನು ಅವರು ಯೋಚನೆ ಮಾಡೋದಕ್ಕೆ ತೊಡಗಿದ್ರೆ ಹೇಗೆ ಅನ್ನೋದನ್ನು ಅವರು ಯೋಚನೆ ಮಾಡಬೇಕು. ಜೊತೆಗೆ ಹೇಗೆ ಅಂತ ಯೋಚನೆ ಮಾಡ್ತಾರಲ್ಲ, ಅದು ಅಷ್ಟಕ್ಕೆ ನಿಲ್ಲಬಾರದು, ಅದು ಕಾರ್ಯರೂಪಕ್ಕೆ ಬರಬೇಕು. ಕಾರ್ಯರೂಪಕ್ಕೆ ಬರದೇ ಹೋದರೆ ಎಷ್ಟೇ ಆಲೋಚನೆ ಮಾಡಿದ್ರೂ ಪ್ರಯೋಜನ ಇಲ್ಲ. ಹೇಗೆ ಅಂತ ಯೋಚನೆ ಮಾಡಿಬಿಟ್ಟಿರ್ತಾರೆ, ಆದರೆ ಅದನ್ನು ಕಾರ್ಯಗತಗೊಳಿಸಲ್ಲ, ಆ್ಯಕ್ಷನ್ ಲೆವೆಲಲ್ಲಿ ತರೋದೇ ಇಲ್ಲ. ಉದಾಹರಣೆಗೆ ನಾನು ಹೆಂಡತಿ ಹತ್ರ ಹೋಗಿ ಸಾರಿ ಕಣೆ, ನಾನು ಹೀಗೆ ಮಾಡಬಾರ್ದಿತ್ತು, ನನ್ನಿಂದ ನಿನಗೆ ಬೇಜಾರಾಗಿದೆ ಅಂತ ಹೇಳ್ತೀನಿ ಅಂತ ಮನಸ್ಸಲ್ಲಿ ಅಂದ್ಕೋತಾರೆ, ಆದರೆ ಹೋಗಕ್ಕೆ ಮನಸ್ಸು ಮಾಡಲ್ಲ. ಇದು ಒಂದು ಉದಾಹರಣೆ ಕೊಟ್ಟೆ ಅಷ್ಟೇ. ಅಂದರೆ ನಾವು ಏನನ್ನ ಯೋಚಿಸ್ತೀವೋ ಅದನ್ನು ಕಾರ್ಯಗತಗೊಳಿಸೋದು ಕೂಡ ತುಂಬ ಮುಖ್ಯ. ಹಾಗಾದಾಗ ಮಾತ್ರವೇ ನಾವು ಬಯಸಿದಂತಹ ಬದುಕನ್ನು ಪಡ್ಕೊಳ್ಳೋದಕ್ಕೆ ಸಾಧ್ಯ. ಏನನ್ನು ಫೋಕಸ್ ಮಾಡ್ತೀವಿ, ಹೇಗೆ ಅದನ್ನು ಹೊಂದುತ್ತೀವಿ ಮತ್ತು ಆ ಹೊಂದೋ ನಿಟ್ಟಿನಲ್ಲಿ ನಾವು ಏನು ಆ್ಯಕ್ಷನನ್ನು ತಗೋತೀವಿ, ಇವು ಎಲ್ಲವೂ ಬಹಳ ಮುಖ್ಯವಾಗುತ್ತೆ. ಭರವಸೆ ಒಂದು ಕುಟುಂಬ. ಈ ಕುಟುಂಬದಲ್ಲಿ ನಮಗೆಲ್ಲರಿಗೂ ಒಂದು ಗುಣಮಟ್ಟದ ಜೀವನ ಖಂಡಿತ ಸಾಧ್ಯ ಇದೆ ಅಂತ ಒಂದು ಗುಣಮಟ್ಟದ ಜೀವನವನ್ನು ಹೊಂದಬೇಕು ಅನ್ನೋದೇ ನಮ್ಮ ಆಶಯವಾಗಿದೆ. ಭರವಸೆಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಬಂಧು ಮಿತ್ರರ ಜೊತೆಗೆ ಹಂಚ್ಕೊಳ್ಳಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಮಸ್ಕಾರ.